ನನಗೆ ಏನು ದೊಡ್ಡ ಬಂಗ್ಲೆ, ದೊಡ್ಡ ಕಾರು, ನನ್ಗೆ ಆ ಥರದ್ದು ಏನೂ ಬೇಕಾಗಿಲ್ಲ, ಇಲ್ವೂ ಇಲ್ಲ.
ಹ್ಮ್
ಅಂದರೆ ನನ್ನ ಕಷ್ಟಗಳನ್ನೆಲ್ಲ ನೋಡಿದಾನಲ್ಲ, ಅಯ್ಯಪ್ಪ ಸಿನಿಮಾ ರಂಗನೇ ಬೇಡ ಅಂತ ಅವನು.
ಹ್ಮ್ ಹ್ಮ್
ಆದರೆ ಕೆಲವರು ನೋಡಿದವರು ನಿಮ್ಮ ಮಗನೂ ಮಾಡಿಸ್ಬೋದಲ್ರಿ ಕ್ಯಾರೆಕ್ಟರ್ನ ಅಂತ ಅಂದ್ಬಿಟ್ಟು ಹೇಳಿದ್ರು. ಯಾಕೆಂದರೆ ದರ್ಶನ್ ಅವ್ರದ್ದು ಒಂದು ಮಾತು ಕೇಳಿದ್ದೆ, ಅದು ನಮ್ಮ ದಿನಕರ್ ತೂಗು ತೂಗುದೀಪ ಅವ್ರಿಗೆ ಡೈರೆಕ್ಷನ್ಗೆ ಕೊಡೋಕ್ಕಿಂತ ಮುಂಚೆ ಅವ್ರು ಏನು ಮಾಡಿದ್ರು, ಈಗ ನಾನೇನೋ ಹೀರೋ, ಕಷ್ಟದಿಂದ ಬಂದವನು ಸುಖ ಅನುಭವಿಸಕ್ಕೆ ರೆಡಿ ಇರ್ತಾನೆ, ಆದರೆ ಸುಖದಿಂದ ಬಂದವನು ಕಷ್ಟ ಅನುಭವಿಸಕ್ಕೆ ರೆಡಿ ಇರಲ್ಲ.
ಹ್ಮ್ ಹ್ಮ್
rajkumar ಅವ್ರಿಗೆ ಅದೇನು ಅನಿಸ್ತು ಏನೋ ಗೊತ್ತಿಲ್ಲ, ಆದರೆ ಕಾಲ್ಗೆಲ್ಲ ಮುಗಿದ್ಮೇಲೆ ಒಂದೇ ಮಾತು ಹೇಳಿದ್ರು, ಅದೇನೋ ನಾನು ನೋಡ್ಕೊಂಡು, ಸೋಲಾಗ್ಲಿ ಗೆಲುವಾಗ್ಲಿ ಎರಡೂ ಕೂಡ ಯಾವತ್ತೂ ಪಾದದ ಕೆಳಗಡೆನೇ ಇರಬೇಕು.
ಹ್ಮ್
ಈಗ ಅದು ಉಮೇಶ್ ರೆಡ್ಡಿ ಮಾಡಿದ್ನಲ್ಲ, ಅದು ನಂದು ಸ್ವಯಂಕೃತ ಅಪರಾಧ. ಸುಮಾರು ಜನ ಹೇಳಿದ್ರು, ತಾಯಿ ಅಂತ ತಾಯಿ ಸೆಂಟಿಮೆಂಟ್ ಸಿನಿಮಾ ಡೈಲಾಗ್ ಬರೆದು ನೀನು ಈ ತರ ಒಬ್ಬ ರೇಪಿಸ್ಟ್ ಕತೆ ಮಾಡ್ತಿದ್ಯಲ್ಲ, ಈ ಸಿನಿಮಾ ಏನಾದ್ರು ಹಿಟ್ಟಾದ್ರೆ malavalli saikrishna ಅನ್ನೋ ಹೆಸರು ಹಂಗೆ ಉಳ್ಕೊಳ್ಳುತ್ತೆ, ಫ್ಲಾಪ್ ಆದ್ರೆ ನಾನು ಮತ್ತೆ ನೈಂಟಿ ಫೈವ್ ಬಂದಿದ್ನಲ್ಲ ಅದೇ ತರ ಆಗ್ತೀನಿ ಅನ್ನೋದು ಒಂದು ವಿಷಯ ಗೊತ್ತಿತ್ತು, ಅದಂತೂ ಸತ್ಯ.
ಹ್ಮ್
ಬದಲಾವಣೆ ಜಗದ ನಿಯಮ ಅನ್ನೋದು ಸತ್ಯ. ಆದ್ರೆ ಹೊಸಬ ಹೊಸಬರ ಜೊತೆ ನಮ್ಮ ಹಳಬರ್ನು ಜೊತೆಲಿ ಕರ್ಕೊಂಡು ಹೋಗಿ ಅಂತ ಅನ್ನೋದೇ ನಮ್ಮ ನನ್ನ ಆಸೆ.
ಕರೆಕ್ಟ್.
ಅಂದ್ರೆ ನಾವು ನಮಗೆ ಸಿಕ್ಕಾಗ ನಾವು ಸಿಕ್ಕದನ್ನ ನೀಟಾಗಿ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ ಸತ್ಯ.
ಹ್ಮ್ ಹ್ಮ್
ಅದು ಗಲಾಟೆಗಳಿಲ್ದೆ, ಯಾವುದು ಇದಿಲ್ಲದೆ, ಅಹಂಕಾರಗಳಿಲ್ದೆ ಮಾಡ್ಕೊಂಡು ಹೋಗ್ತೀವಿ. ಈಗ ಅಕಸ್ಮಾತು ಯಾವುದು ಅವಕಾಶಗಳೇ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ ಅಲ್ವಾ ಸರ್?
ಹ್ಮ್ ಹ್ಮ್ ಆ, ಚಿತ್ರರಂಗಕ್ಕೆ ಬಂದ್ಮೇಲೆ ಸದೃಢರಾಗಿದ್ದೀರಾ ನೀವು, ಕುಟುಂಬ, ನೀವು?
ಹ್ಮ್ ಅಂದ್ರೆ ಭಗವಂತ ನನಗೆ ಅವಶ್ಯಕತೆ ನನ್ಗೆ ಎಷ್ಟಿದೆಯೋ ಅಷ್ಟು ಕೊಡ್ತಾವನೆ ಇವತ್ತು ಕೂಡ.
ಹ್ಮ್ ಹ್ಮ್
ನನಗೆ ಏನು ದೊಡ್ಡ ಬಂಗ್ಲೆ, ದೊಡ್ಡ ಕಾರು, ನನ್ಗೆ ಆ ಥರದ್ದು ಏನೂ ಬೇಕಾಗಿಲ್ಲ, ಇಲ್ವೂ ಇಲ್ಲ.
ಹ್ಮ್
ಆದರೆ ಭಗವಂತ ನನಗೆ ನನ್ನ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಕೊಡ್ತಾ ಇದ್ದಾನೆ, ಅದ್ರಂತೂ ನೆಮ್ಮದಿ.
ಹ್ಮ್
ಇನ್ನೊಬ್ರ ಹತ್ರ ಕೈ ಚಾಚದೇ ಇರೋ ಥರ ಇಟ್ಟವನೆ, ಅಷ್ಟೇ ಸಾಕು ನೆಮ್ಮದಿ.
ಈಗ ನಿಮ್ಮ ಮಗ ಇದ್ದಾನೆ ಅಂತ ಹೇಳಿದ್ರಿ, ಅವ್ರನ್ನ ಸಿನಿಮಾ ಇಂಡಸ್ಟ್ರಿಗೆ ತರೋ ಯೋಚನೆ ಆ ಥರದ್ದು ಏನಾದ್ರು ಇದೆಯಾ?
ಹಾಂ
ಯಾಕಂದ್ರೆ ನಾರ್ಮಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು ಮನೇಲಿ ಮಕ್ಕಳು ಇದ್ರೆ ಅವ್ರನ್ನ ಸಿನಿಮಾಗೆ ತರುವಂತ ಒಂದು ಯೋಚನೆ ಇರುತ್ತೆ ನಾರ್ಮಲ್ ಆಗಿ.
ಹಾಂ ಹಾಂ ಹಾಂ
ನಿಮ್ಗೆ ಇದೆಯಾ ಆ ಥರದ್ದು ಏನಾದ್ರು?
ಹ್ಮ್ ಆ ಥರದ್ದು ಏನಿಲ್ಲ ಅವ್ನಿಗೆ.
ಹ್ಮ್
ಯಾಕಂದ್ರೆ ಅವನಿಷ್ಟ ಅದು. ಯಾಕಂದ್ರೆ ನಾನು ನಾನು ಇಷ್ಟಪಟ್ಟು ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇಷ್ಟಪಟ್ಟು ಮಾಡಿದ್ ಬಂದಿದ್ದು ಸಿನಿಮಾ ರಂಗ ಅಲ್ವಾ.
ಹ್ಮ್ ಹ್ಮ್
ಅವನಿಗೆ ಇಷ್ಟ ಇದ್ರೆ ಆದ್ರೆ ನಾ ಇದ್ರಲ್ಲಿ ಬೆಳೆದೇ ಬೆಳಿತೀನಿ ಅನ್ನೋ ಒಂದು ನಂಬಿಕೆ ಮತ್ತೆ ತಾಳ್ಮೆ ಛಲ ಇದ್ರೆ ಮಾಡಪ್ಪ, ಇಲ್ಲಾಂದ್ರೆ ನಾನು ಎಜುಕೇಶನ್ ಅಂದ್ರೆ ನನ್ನ ಕಷ್ಟಗಳನ್ನೆಲ್ಲ ನೋಡಿದಾನಲ್ಲ, ಅಯ್ಯಪ್ಪ ಸಿನಿಮಾ ರಂಗನೇ ಬೇಡ ಅಂತ ಅವನು. ಆದ್ರೆ ಕೆಲವರು ನೋಡಿದವರು ನಿಮ್ಮ ಮಗನೂ ಮಾಡಿಸ್ಬೋದಲ್ರಿ ಕ್ಯಾರೆಕ್ಟರ್ನ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹ್ಮ್ ಹ್ಮ್ ಓಕೆ.
ನಾನು ಅದಕ್ಕೆ ಅವ್ನಿಗೆ ಇಷ್ಟ, ಅವ್ನಿಗೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ಆಮೇಲೆ ಅದು ಅಲ್ಲದೆ ಸಿನಿಮಾ ರಂಗಕ್ಕೆ ಬಂದ್ಮೇಲೆ, ಯಾಕೆಂದ್ರೆ ದರ್ಶನ್ ಅವ್ರದ್ದು ಒಂದು ಮಾತು ಕೇಳಿದ್ದೆ, ಅದು ನಮ್ಮ ದಿನಕರ್ ತೂಗು ತೂಗುದೀಪ ಅವ್ರಿಗೆ ಡೈರೆಕ್ಷನ್ಗೆ ಕೊಡೋಕ್ಕಿಂತ ಮುಂಚೆ ಅವ್ರು ಏನು ಮಾಡಿದ್ರು, ಈಗ ನಾನೇನೋ ಹೀರೋ, ಓಕೆಪ್ಪ ನೀನು ಕೊಟ್ಬಿಡ್ತೀನಿ, ಆದರೆ ನೀನು ಕೆಲಸ ಕಲ್ತ್ ಬಾ, ಆಮೇಲೆ ಮಿಕ್ಕಿದ್ದು ನೋಡೋಣ ಅಂತ.
ಹ್ಮ್ ಕರೆಕ್ಟ್
ಆಮೇಲೆ ದಿನಕರ್ ತೂಗುದೀಪ ಅವರು ಎಂ ಎಸ್ ರಮೇಶ್ ಅವ್ರ ಹತ್ರ ಎಲ್ಲ ಕೆಲಸ ಮಾಡಿ ಆಮೇಲೆ ಡೈರೆಕ್ಟರ್ ಆಗಿದ್ರು.
ಕರೆಕ್ಟ್
ಈ ಥರದ್ದನ್ನೆಲ್ಲ ಮಾಡಂಗಿದ್ರೆ ಬಾ ಅನ್ಭವಿಸು ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೀನಿ ಯಾರಿಗೆ, ನನ್ನ ಮಗನಿಗೆ. ಈ ಥರದ್ದನ್ನು ಕೆಳಗಿಂದ ನೀನು ಮೇಲೆ ಬಂದಾಗ ಇಡೀ ಚಿತ್ರರಂಗದ ಒಳ ಹೊರಗುಗಳನ್ನೆಲ್ಲ ನೀನು ತಿಳ್ಕೊಂಡ್ಮೇಲೆ ಚಿತ್ರರಂಗಕ್ಕೆ ಬಾ. ಆಮೇಲೆ ಏನು ಅಂತಂದ್ರೆ ಎಲ್ಲರೂ ಹಂಗೆ ಬೆಳೆದು, ಆಮೇಲೆ ಕೆಲವೊಂದು ಬೇರೆ ಬೇರೆ ಯಾರು ಹೇಳ್ತಾರಲ್ಲ, ನಾನು ಹಂಗೆ ಬಂದೆ ಹಿಂಗೆ ಬಂದೆ ಹಿಂಗಾಗೋದೆ ಹಂಗಾಗೋದೆ ಅಂತ, ಅದೆಲ್ಲ ಒಬ್ಬೊಬ್ರಿಗೆ ಇರುತ್ತೆ. ಯೋಗ ಯೋಗ್ಯತೆ ಎರಡೂ ಇತ್ತು ಬಂದರು.
ಕರೆಕ್ಟ್.
ಆಗ ನಿನ್ಗೆ ಯೋಗನೂ ಇಲ್ಲ ಯೋಗ್ಯತೆನೂ ಇಲ್ಲದೆ ಇದ್ದಾಗ ಏನು ಮಾಡ್ತೀಯ? ಬೇಡ, ಅದಕ್ಕೆ ಶ್ರಮ ಬೀಳು. ಕಷ್ಟದಿಂದ ಹೋದಾಗ ಕಷ್ಟದಿಂದ ಬಂದವನು ಸುಖ ಅನುಭವಿಸಕ್ಕೆ ರೆಡಿ ಇರ್ತಾನೆ.
ಹ್ಮ್
ಆದ್ರೆ ಸುಖದಿಂದ ಬಂದವನು ಕಷ್ಟ ಅನುಭವಿಸಕ್ಕೆ ರೆಡಿ ಇರಲ್ಲ.
ಕರೆಕ್ಟ್ ಅಲ್ವಾ?
ಹಾ ಅಲ್ವಾ?
<laughs>
ಅದಕ್ಕೇನೆ ಈಗ ಕಷ್ಟ ಪಟ್ಕೊಂಡು ಹೋಗ, ಅಕಸ್ಮಾತ್ ನಾಳೆ ನಿನ್ ಸುಖ ಸಿಕ್ಕಿ ಮತ್ತೆ ನೀನು ಬ್ಯಾಕ್ ಟು ಪೆವಿಲಿಯನ್ ಆದಾಗ ಆಗ ಕಷ್ಟಗಳ ನೋವುಗಳೆಲ್ಲ ನೋಡಿರ್ತೀರಿ, ಇದೆಲ್ಲ ಸಹಜ ಅಂತ ಅನ್ಸುತ್ತೆ.
ಹ್ಮ್
ಅವಾಗ ನಿನ್ನ ಅಡಿಯಿಂದ ತಾಳಿಂದ ಕೆಲಸ ಕಲ್ತ್ಕೊಂಬ, ನಾನು ಆರ್ಟಿಸ್ಟೋ ಗಿರ್ಟಿಸ್ಟೋ ಏನೋ ಒಂದು ಆಗು ಅಂತ ಅಂದ್ಬಿಟ್ಟು ಹೇಳಿದ್ದೀನಿ ಅಷ್ಟೇ. ಅವನು ಟ್ರೈ ಮಾಡ್ತೀನಪ್ಪ, ಯಾವ್ದಾದ್ರು ಇದಕ್ಕೆಲ್ಲ ಸೇರ್ಕೊಂತೀನಿ ಅಂತ, ಇನ್ಸ್ಟಿಟ್ಯೂಟ್ಗೆಲ್ಲ ಸೇರ್ಕೊಂತೀನಿ ಅಂತಂದ ಮಾಡು. ಒಟ್ಟಿನಲ್ಲಿ ನಿನಗೆ ನಿನ್ನ ಕೆಲಸದ ಮೇಲೆ ನಾನು ಲೈಫಲ್ಲಿ ಮುಂದಕ್ಕೆ ಏನೋ ಒಂದು ಅಚೀವ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇರಲಿ ಅಷ್ಟೇ. ಆದ್ರ ಆ ನಂಬಿಕೆ ನಂಬಿಕೆ ಒಂದೇ ಸಾಲದು. ಈಗ ಹಿಮಾಲಯ ಪರ್ವತ ಹತ್ಬೇಕು ಅಂತ ಆಸೆ ಇದ್ರೆ ಸಾಲದು, ಹಿಮಾಲಯ ಪರ್ವತಕ್ಕೆ ಹೆಂಗ್ ಹೋಗ್ಬೇಕು, ಏನ್ ಮಾಡ್ಬೇಕು, ಹೆಂಗ್ ಹೆಂಗೆಲ್ಲ ಹೋದ್ರೆ ನಾನು ರೀಚ್ ಆಗಕ್ ಸಾಧ್ಯ ಅಂತ ಅನ್ನೋದನ್ನ ಫಸ್ಟ್ ಅದನ್ನ ತಿಳ್ಕೊ. ಆಮೇಲೆ ರೀಚ್ ಆದ್ಮೇಲೆ ಮತ್ತೆ ನೀನು ಆಮೇಲೆ ನಡೆದು ಬಂದ ಆ ದಿನ ತಲೆಯಲ್ಲಿ ಇಟ್ಕೊಂಡಿರ್ಬೇಕು ಯಾವಾಗ್ಲೂ ಅಷ್ಟೇ.
ಹ್ಮ್ ಹ್ಮ್
ಅಹಂಕಾರ ಅಂತ ಅನ್ನೋದು ಆ rajkumar ಅವ್ರು ಒಂದು ಮಾತು ಹೇಳಿದ್ರು, ಹೇಳ್ಬಿಡ್ತೀನಿ ಇವಾಗ, ಅದು ಮರ್ತ್ಬಿಟ್ಟೆ ಯಾವಾಗಲೇ. ನೋಡಿದ್ರಲ್ಲ rajkumar ಅವ್ರಿಗೆ ಅದೇನು ಅನಿಸ್ತು ಏನೋ ಗೊತ್ತಿಲ್ಲ, ಆದ್ರೆ ಕಾಲ್ಗೆಲ್ಲ ಮುಗಿದ್ಮೇಲೆ ಒಂದೇ ಮಾತು ಹೇಳಿದ್ರು, ಅದೇನೋ ನಾನು ನೋಡ್ಕೊಂಡು, ಯೋ ಸೋಲಾಗ್ಲಿ ಗೆಲುವಾಗ್ಲಿ ಎರಡೂ ಕೂಡ ಯಾವತ್ತೂ ಪಾದದ ಕೆಳಗಡೆನೇ ಇರಬೇಕು, ತಲೆಗಿರ್ಬಾರ್ದು, ತಲೆಯಲ್ಲಿ ಇಟ್ಕೊಂಬಾರ್ದು.
ಹ್ಮ್ ಹ್ಮ್
ಅಂದ್ರೆ ಗೆಲುವನ್ನ ತಲೆಗೇರಿಸ್ಕೊಂಬೇಡ, ಸೋಲ್ನ ತಲೆಗೂ ಹಾಕೊಂಬೇಡ.
ಹ್ಮ್
ಈಗ ಗೆಲುವನ್ನ ತಲೆಗೇರಿಸ್ಕೊಂಡ್ಬಿಟ್ರೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಬ್ಲಾಂಕ್ ಆಗ್ಬಿಡ್ತೀಯ.
ಕರೆಕ್ಟ್.
ಸೋತು ನೀನು ಅದಕ್ಕೆ ಹೋದ್ರೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀಯ.
ಹ್ಮ್
ಎರಡನ್ನೂ ಕೂಡ ಪಾದದ ಅಡಿಲೇ ಇಟ್ಕೊ, ನೆಮ್ಮದಿಯಾಗಿ ನೀನು ಸಿನಿಮಾದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೋದು. ಈ ಥರದ ನಾನು ನನ್ನ ಮಗನಿಗೆ ಹೇಳ್ಕೊಟ್ಟಿದ್ದೀನಿ ಅಷ್ಟೇ.
ನೀವು ರೈಟರ್ ಆಗಿ ಕೆಲಸ ಮಾಡಿದಿರಿ, ಆಕ್ಟರ್ ಆಗಿ ಕೆಲಸ ಮಾಡಿದಿರಿ, ಒಂದು ಸಿನಿಮಾನ ಡೈರೆಕ್ಟ್ ಕೂಡ ಮಾಡಿದಿರಿ ಅಲ್ವಾ?
ಹ್ಮ್ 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 ಹ್ಮ್
ನನಗೆ ಗೊತ್ತಿರೋ ಹಾಗೆ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದಿರಿ, ಉಮೇಶ್ ರೆಡ್ಡಿ ಕತೆ ಆಧರಿಸಿ ಒಂದು ಸಿನಿಮಾ ಮಾಡಿದಿರಿ.
ಹ್ಮ್ ಹ್ಮ್ ಹೌದು.
ಮತ್ತೆ ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ ಆಲೋಚನೆ ಬರ್ಲಿಲ್ವಾ? ಮತ್ತೇನಾದ್ರೂ ಮುಂದೆ ಯೋಚನೆ ಇದೆಯಾ?
ಇಲ್ಲ, ಅದು ಉಮೇಶ್ ರೆಡ್ಡಿ ಮಾಡಿದ್ನಲ್ಲ, ಅದು ನಂದು ಸ್ವಯಂಕೃತ ಅಪರಾಧ. ನಾನು ಚಿತ್ರರಂಗದ ಮೇಲೆ ಏನು ಹೇಳೋಕ್ಕಾಗಲ್ಲ. ಯಾಕೆಂತಂದ್ರೆ ಸುಮಾರು ಜನ ಹೇಳಿದ್ರು, ತಾಯಿ ಅಂತ ತಾಯಿ ಸೆಂಟಿಮೆಂಟ್ ಸಿನಿಮಾ ಡೈಲಾಗ್ ಬರೆದು ನೀನು ಈ ತರ ಒಬ್ಬ ರೇಪಿಸ್ಟ್ ಕತೆ ಮಾಡ್ತಿದ್ಯಲ್ಲ, ತಪ್ಪಾಗುತ್ತೆ, ತುಂಬಾ ಬೇಡ ಇದು ಅಂತ ಅನ್ಸುತ್ತೆ ಅಂತ ಹೇಳಿದ್ರು.
ಹ್ಮ್
ಆ ಟೈಮಲ್ಲಿ ನಾನು ಬೇರೆ ಬೇರೆ ಏನೋ ಪ್ರಾಬ್ಲಮ್ ಇದ್ದಿದ್ರಿಂದ ನಾನು ಆ ಸಿನಿಮಾನ ಡೈರೆಕ್ಷನ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂತು.
ಹಾ
ಆದ್ರೆ ಒಂದಂತೂ ಗೊತ್ತಿತ್ತು, ಈ ಸಿನಿಮಾ ಏನಾದ್ರು ಹಿಟ್ಟಾದ್ರೆ malavalli saikrishna ಅನ್ನೋ ಹೆಸರು ಹಂಗೆ ಉಳ್ಕೊಳ್ಳುತ್ತೆ, ಫ್ಲಾಪ್ ಆದ್ರೆ ನಾನು ಮತ್ತೆ ನೈಂಟಿ ಫೈವ್ ಬಂದಿದ್ನಲ್ಲ ಅದೇ ತರ ಆಗ್ತೀನಿ ಅನ್ನೋದು ಒಂದು ವಿಷಯ ಗೊತ್ತಿತ್ತು. ಅದಂತೂ ಸತ್ಯ.
ಹ್ಮ್ ಹಂಗ ಆಯ್ತಾ?
ಹಂಗಾಯ್ತು, ಅದೇ ತರ ಆಯ್ತು. ಆಮೇಲೆ ಸುಮಾರು ಜನ ಡೈಲಾಗ್ ಬರೆಯೋಕ್ಕೂ ನಿಲ್ಲಿಸ್ಬಿಟ್ರಲ್ಲ, ನನ್ನ ಕರೀಲೇ ಇಲ್ವಲ್ಲ ಯಾರು.
ಹಾ, that's what.
ಹೌದು,
ಹ್ಮ್ ಆ ಸಿನಿಮಾ ಇಂದ ಸಮಸ್ಯೆ ಆಯ್ತು.
ಸಮಸ್ಯೆ ಆಯ್ತು. ನಾನು ಅದು ಅದ್ರ ಬಗ್ಗೆ ಈಗ ನಾನು ಅದ್ರಲ್ಲಿ ಅನ್ನ ತಿಂದಿದ್ದೀನಿ, ಆ ಸಿನಿಮಾ ಮೇಲೂ ನಾನು ಏನು ಹೇಳೋಕ್ಕಾಗಲ್ಲ ಅಲ್ವಾ?
ಓಕೆ ಓಕೆ.
ಯಾಕೆಂದ್ರೆ ಅದು ನನಗೆ ಗೊತ್ತಿತ್ತು, ಅದು ಗೊತ್ತಿದ್ದೇ ಮಾಡಿರ್ತಕ್ಕಂಥ ತಪ್ಪು, ಗೊತ್ತಿದ್ದು ಮಾಡಿರ್ತಕ್ಕಂಥ ತಪ್ಪಿಗೆ ಕ್ಷಮೆ ಇಲ್ಲ, ಅದಕ್ಕೊಂದು ಶಿಕ್ಷೆ.
ಹ್ಮ್
ಆ ಶಿಕ್ಷೆ ನಾನೀಗ ಅನುಭವಿಸ್ತಾ ಇದ್ದೀನಿ ಅಷ್ಟೇ.
ಹ್ಮ್
ಅದು ಸಂತೋಷದಿಂದ ಅನುಭವಿಸ್ತಾ ಇದ್ದೀನಿ. ಆದ್ರೆ ಭಗವಂತ ತೀರಾ ಕೆಳಮಟ್ಟದಲ್ಲೂ ಇಟ್ಟಿಲ್ಲ, ತೀರಾ ಮೇಲಕ್ಕೂ ಕರ್ಕೊಂಡು ಹೋಗಿಲ್ಲ.
ಹ್ಮ್ ಹ್ಮ್
ನನ್ನ ಅವಶ್ಯಕತೆ ಆಗ್ಲೇ ಹೇಳಿದ್ನಲ್ಲ, ನನ್ನ ಅವಶ್ಯಕತೆ ಎಷ್ಟಿದ್ಯೋ ಅಷ್ಟಕ್ಕೆ ನೀಟಾಗಿ ಮಾಡಿಕೊಟ್ಟವನು ಭಗವಂತ ಕೊಟ್ಟವನು. ಇವತ್ತಿಗೂ ಕೆಲಸಗಳು ನಡೀತಾ ಇದೆ. ಈಗ ಒಂದು ಮಕ್ಕಳ ಸಿನಿಮಾ ಕೋಚ್ ಅಂತ ಬರಿತಾ ಇದ್ದೀನಿ, ಹೊಸ ಡೈರೆಕ್ಟ್ರು ಅವರು ಬಂದು ನೀವೇ ಬರ್ಕೊಡ್ಬೇಕು ಸರ್ ನನಗೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ.
ಹ್ಮ್
ಆಮೇಲೆ ಕತೆ ತುಂಬ ಚೆನ್ನಾಗಿದೆ, ನಾ ದುಡ್ಡಿನ ವಿಷಯ ಆಮೇಲೆ, ಕತೆ ತುಂಬ ಚೆನ್ನಾಗಿರೋದ್ರಿಂದ ಈ ಥರ ಸಿನಿಮಾಗಳು ಸಿಕ್ಕಿದಾಗ ನನಗೂ ಒಂದು ಇನ್ನೊಂದು ಬ್ರೇಕ್ ಸಿಕ್ಕುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮುಂದಕ್ಕೂ ಕೂಡ ನನ್ಗೆ ಒಳ್ಳೆ ಸಬ್ಜೆಕ್ಟ್ಗಳು ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಆ ವಿಶ್ವಾಸದ ಮೇಲೆ ಇದ್ದೀನಿ. ಯಾಕೆಂದ್ರೆ ಸತ್ರು ಸಿನಿಮಾನೇ ಬದುಕಿದ್ರು ಸಿನಿಮಾನೇ, ಎರಡೇ ಅಷ್ಟೇ.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮ್ಗೆ?
ಏನೇ ಡಿಜಿಟಲ್ ಬಂದ್ರು ಏನೇ ಅಪ್ಡೇಟ್ ಆಗಿದ್ರು ಕೂಡ ಕೆಲಸ ಕೆಲಸನೇ ಅಲ್ವಾ ಸರ್?
ಓಕೆ ಹ್ಮ್
ಈಗ ನಾವು ಡಿಜಿಟಲ್ ಬಂದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಈಗ ಸ್ಕ್ರಿಪ್ಟ್ ಬರೆಯೋದು ಬರೀಲೇಬೇಕಲ್ವಾ, ಡೈಲಾಗ್ ಬರೆಯೋದು ಬರೀಲೇಬೇಕು, ಕತೆ ಮಾಡೋದು ಮಾಡಲೇಬೇಕು ಅಲ್ವಾ?
ಹ್ಮ್ ಹೌದು.
ಆದರೆ ಟೀಮ್ಗಳು ಟೀಮ್ಗಳು ಅಂತ ಹೇಳ್ತಾ ಇದ್ದೀರಲ್ಲ, ಟೀಮ್ಗಳನ್ನ ಉಳಿಸ್ಕೊಳ್ಳೋದು ಬೆಳೆಸ್ಕೊಳ್ಳೋದು ಎಲ್ಲ ಇಡೀ ಆ ಒಂದು ಸಾರಥಿ ನಿಂತಿರ್ತಾನಲ್ಲ, ಆ ಸಾರಥಿ ಮೇಲೆ ನಿಂತಿರುತ್ತೆ ಪ್ರತಿಯೊಂದು.
ಹ್ಮ್
ಈಗ ನೀವೇ ಯಾವುದೋ ಒಂದು ಟೀಮಲ್ಲಿ ಕೆಲಸ ಮಾಡ್ತಿರ್ತೀರಿ, ನಿಮ್ಗೇನೋ ಒಂದು ಪ್ರಾಬ್ಲಮ್ ಬಂದಾಗ ಪಟ್ಟಂತ ನೀವು ಎಲ್ಲೇ ಸುತ್ತಾಕೊಂಡು ಬಂದ್ರು ಏನೇ ಮಾಡಿದ್ರು ಆರ್ಥಿಕ ಸಮಸ್ಯೆನೇ ಫಸ್ಟ್ ಸ್ಟಾರ್ಟ್ ಆಗೋದು. ಅಲ್ಲಿಂದನೇ ಟೀಮ್ಗಳು ಒಡೆದೋಗೋದು, ಬೆಳೆಯೋದು ಕೂಡ. ಆರ್ಥಿಕ ಅಂದ್ರೆ ದುಡ್ಡಿನ ವಿಷಯದಲ್ಲಿ ಪರ್ಫೆಕ್ಟ್ ಆಗಿ ಇದ್ಬಿಟ್ರೆ ಪ್ರತಿಯೊಬ್ರು ಕೂಡ ಆ ಟೀಮ್ನ ಬಿಟ್ಟು ಹೋಗೋಕೆ ಚಾನ್ಸು ಇರಲ್ಲ ಅಲ್ವಾ? ಅದಕ್ಕೆ ಮತ್ತೆ ಅವ್ರಿಗೆ ದುಡ್ಡು ನಮ್ಗೆ ಯಾವತ್ತಿದ್ರು ಬಂದೇ ಬರುತ್ತೆ ಅನ್ನೋದೊಂದು ಫೀಲ್ ಅಂತೂ ಇದ್ದೇ ಇರುತ್ತೆ ಅವ್ರಿಗೆ.
ಕರೆಕ್ಟ್.
ಆವಾಗ ಏನಾಗುತ್ತೆ, ಕೆಲಸದ ಮೇಲೆ ಜಾಸ್ತಿ ನಿಗಾ ವಹಿಸ್ತಾರೆ. ಈ ಸೀನ್ಗೆ ಏನು ಮಾಡಬೇಕು, ಈ ಸೀನ್ಗೆ ಡೈಲಾಗ್ ಏನು ಬರಬೇಕು ಅಂತ ಇಡೀ ಟೀಮ್ಗಳೆಲ್ಲ ಚರ್ಚೆಗಳು ಸ್ಟಾರ್ಟ್ ಆಗುತ್ತೆ. ಆದರೆ ಬದಲಾವಣೆ ಜಗದ ನಿಯಮ ಅನ್ನೋದು ಸತ್ಯ. ಆದರೆ ಹಳೆ ಜೊತೆ ನಮ್ಮ ಹೊಸಬರ್ನು ಹೊಸಬ ಹೊಸಬರ ಜೊತೆ ನಮ್ಮ ಹಳಬರ್ನು ಜೊತೆಲಿ ಕರ್ಕೊಂಡು ಹೋಗಿ ಅಂತ ಅನ್ನೋದೇ ನಮ್ಮ ನನ್ನ ಆಸೆ.
ಅದು
ಈಗ ಎಷ್ಟೋ ಜನ ಹಳಬರ್ನೆಲ್ಲ ಮರ್ತೇ ಬಿಟ್ಟಿದ್ದಾರೆ, ಅವ್ರು ಬೇಕಾಗಿಲ್ಲ ಬೇಕಾಗಿಲ್ಲ ಅನ್ನೋ ಥರ ಆಗ್ಬಿಟ್ಟಿದ್ದಾರೆ ಅಷ್ಟೇ.
ಹ್ಮ್
ಅದು ಬೇಡ ಅಂತ ನನ್ಗನ್ಸುತ್ತೆ ಅಷ್ಟೇ.
ಹಾ, that's what. ಅದಕ್ಕೆ ನಾನು ಆ ಪ್ರಶ್ನೆ ಕೊನೆಯದಾಗಿ ಕೇಳಿದೆ.
ಹ್ಮ್ ಅದೇ ಹೊಸಬರ ಜೊತೆಯಲ್ಲಿ ಹಳಬರು ಇದ್ದರೆ ಓಕೆ. ಈಗ ಹಂಗೆ ಹೇಳಕ್ ಹೋಯ್ತು ಅಂದ್ರೆ ಬದಲಾವಣೆ ಬದಲಾವಣೆ ಅಂತ ಅಂತೀವಲ್ವಾ, ಅಂದ್ರೆ ಈಗ ಅಷ್ಟೊಂದು ಅಪ್ಡೇಟು ಡಿಜಿಟಲ್ ಆಗ್ಬೇಕು. ಈಗ ಅಪ್ಪ ಅಮ್ಮ ಎಷ್ಟೇ ಹಳಬರಾದ್ರೂ ನಾವು ಅಪ್ಪ ಅಮ್ಮ ಅಂತಲೇ ಕರಿಬೇಕಲ್ವಾ ಅಲ್ವಾ?
ಹೌದು ಹೌದು.
ಬೇರೆ ಅಪ್ಪ ಅಮ್ಮನ ತರಕ್ಕಾಗುತ್ತಾ? ಅದೇ ತರ ನಾನು ಹೇಳ್ತಾ ಇರೋದು ಏನಂತಂದ್ರೆ, ಆರ್ಟಿಸ್ಟ್ಗಳಿಗೆ ಮತ್ತೆ ತಂತ್ರಜ್ಞರಿಗೆ ನಿಮ್ಗೆ ಹೊಸಬರು ಕೂಡ ಎಲ್ಲ ಸೇರಿಸ್ಕೊಂಡು ಹಳಬರ್ನು ಜೊತೆಗೆ ಸೇರಿಸ್ಕೊಂಡು ಹೋದ್ರೆ ಉತ್ತಮ ಅಂತ ನನ್ಗನ್ಸುತ್ತೆ. ಈಗ ಎರಡು ಟ್ರ್ಯಾಕ್ ಇರುತ್ತೆ ಟ್ರೈನ್ಗೆ ಅಲ್ವಾ, ಎರಡು ಕಂಬಿ.
ಹ್ಮ್
ಆ ಎರಡು ಕಂಬಿ ಹೊಸದು ಮತ್ತೆ ಹಳೇದು ಎರಡು ಜೊತೆಲಿ ಹೋದಾಗ ಟ್ರೈನು ಸರಾಗವಾಗಿ ಸಾಗುತ್ತೆ ಅಂತ ನನ್ನ ಅನಿಸಿಕೆ. ಈಗ ಸುಮಾರು ಜನ ಆರ್ಟಿಸ್ಟ್ಗಳ ಬಾಯಲ್ಲಿ ಕೇಳಿದ್ದೀನಿ ನಾನು, ಹಳಬರು ಏನು ಹೊಸಬ್ರೆಲ್ಲ ಬಂದ್ರು ನಮ್ಮನ್ನೆಲ್ಲ ಮರ್ತೆ ಬಿಟ್ರು ಮರ್ತೆ ಬಿಟ್ರು ಅಂತಂತ.
ಹ್ಮ್ ಹಾ ಅದಕ್ಕೆ
ಆಮೇಲೆ ನಾವು ಅದು ಅಲ್ಲದೆ ನಾವು ದುಡ್ಡುಗಳಿಗೆ ಡಿಮ್ಯಾಂಡ್ ಮಾಡಲ್ಲ, ಕೆಲಸ ಕೊಡ್ರಪ್ಪ ಊಟ ಕೊಡ್ರಪ್ಪ ಅಂತ ಕೇಳ್ತೀವಿ ಅಷ್ಟೇ. ಯಾಕೆ ನಮ್ಮನ್ನೆಲ್ಲ ಹಿಂಗೆ ಕಡೆಗಣಿಸ್ಬಿಡ್ತಾವ್ರೆ ಅಂತ ನೊಂದ್ಕೊಂಡು ಹೇಳ್ತಾ ಇದ್ರು.
ಹ್ಮ್
ನಾನಂದೆ, ಸಾರ್ ಅವ್ರು ಮಾಡ್ಕೊಂಡಿರೋ ಕತೆಗೆ ನಿಮ್ಮ ಫೇಸು ಮತ್ತೆ ನಿಮ್ಮ ಪಾತ್ರ ಅದಕ್ಕೆ ನೀವು ತಕ್ಕಾಗಿರ್ತೀರೋ ಇಲ್ವೋ ಅಂತ ಅನ್ನೋದಷ್ಟೇ ಇರುತ್ತೆ. ಯಾವಾಗೂ ಹಂಗೆ ಅನ್ಕೋಬೇಡಿ, ಹೊಸಬ್ರು ಕೂಡ ಆಸೆ ಇರುತ್ತೆ ನಿಮ್ಮ ಜೊತೆಲೆಲ್ಲ ಕೆಲಸ ಮಾಡ್ಬೇಕು ಅಂತ. ಇವ್ರು ರಮೇಶ್ ಭಟ್ ಅವ್ರು ಇವತ್ತಿಗೂ ಕೆಲಸ ಮಾಡ್ತಾವ್ರೆ. ಯಾಕೆ ಅಂದ್ರೆ ಎಲ್ಲ ಕಾಲಕ್ಕೂ ಅವರು ಸಾರ್ವಕಾಲಿಕವಾಗಿ ಇದ್ದಾರೆ.
ಹೌದು.
ಆ ಥರ ಪ್ರತಿಯೊಂದು ಅವ್ರಿಗೆ ಅನ್ನಿಸ್ಬೇಕು ಆ ಟೀಮ್ಗೆ. ಏನು ಅಂತಂದ್ರೆ ಹಳಬ್ರು ಅಂದ ತಕ್ಷಣ ಸುಮ್ ಸುಮ್ಮನೆ ಕೆಲಸ ಕೊಡೋದಲ್ಲ, ಆ ಪಾತ್ರಕ್ಕೆ ಆ ಇದಕ್ಕೆ ಅವರೇ ಸೂಟ್ ಆಗ್ತಾರೆ, ಅವರೇ ಇರ್ಲಿ ಪರವಾಗಿಲ್ಲ, ಅವ್ರನ್ನೇ ಕರ್ಕೊಂಡ್ ಬನ್ನಿ ಅಂತ ಅನ್ನಿಸ್ಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ಹೊಸ ಡೈರೆಕ್ಟರ್ಗಳಿಗೆ. ಆಮೇಲೆ ಈಗ ಬರ್ತಿಕ್ಕ ಬರ್ತಿರ್ತಕ್ಕಂಥ ಹೊಸ ಡೈರೆಕ್ಟರ್ಗಳಿಗೆ ಒಂದಿದೆ ಸರ್, ಅದು ತುಂಬಾ ತಪ್ಪು ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ ಒಂದು ಸಿನಿಮಾನ ಹಿಟ್ ಮಾಡಿ, ದೊಡ್ಡದಾಗಿ ಹಿಟ್ ಮಾಡಿ, ಆ ಸಿನಿಮಾನ ನಾನು ಒಂದೂವರೆ ಕೋಟಿ, ಎರಡು ಕೋಟಿ, ಮೂರು ಕೋಟಿ ರೆಮ್ಯುನರೇಷನ್ ತಗೊಂಡು ಡೈರೆಕ್ಟರ್ ಆಗ್ಬೇಕು ಅಂತ ಇರ್ಬೇಕು ಹೊರ್ತು, ಆ ಬಂದ ದಿವಸ ಒಂದ್ ಯಾರೋ ಹೊಸ ಪ್ರೊಡ್ಯೂಸರ್ ಬಂದ್ರು ಅಂದ ತಕ್ಷಣ ಅವ್ರ ಹತ್ರ ಆ ದಿನಕ್ಕೆ ಏನಾಗುತ್ತೆ ಗೆಬ್ರ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಬ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಈಗ ಬರ್ತೀರಾ ಅಂದ್ರೆ ಎಲ್ಲ ನಿರ್ದೇಶಕರಲ್ಲ, ಎಲ್ಲ ಹೊಸ ನಿರ್ದೇಶಕರಲ್ಲ, ಕೆಲವೊಂದು ನಿರ್ದೇಶಕರು ಆವತ್ತಿನ ದಿನದಕ್ಕೆ ಆಗ್ಬಿಟ್ರೆ ಸಾಕು ಅನ್ನೋ ರೇಂಜಲ್ಲಿ ಅವ್ರೆ.
ಹ್ಮ್
ಅದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ಪ್ರೊಡ್ಯೂಸರ್ನು ಉಳಿಸಿ, ಪ್ರೊಡ್ಯೂಸರ್ನು ಬೆಳೆಸಿ, ಮತ್ತೆ ನೀವು ಬೆಳೀರಿ ಅಷ್ಟೇ, ಜೊತೆಗೆ ಸೇರ್ಕೊಂಡು ಬೆಳೀರಿ ಅಂತ ನನ್ನ ಅನಿಸಿಕೆ. ಹ್ಮ್
ಇದೊಂದ್ ರೀತಿ ಹಳೆ ಬೇರು ಹೊಸ ಚಿಗುರು ಆ ತರ, ಬೇರು ಹಳೇದ್ ಇರ್ಬೇಕು, ಅದ್ರ ಜೊತೆಲೇ ಹೊಸದ್ ಬೆಳಿಬೇಕು ಅನ್ನೋದು ಆಕ್ಚುಲಿ ಅದ್ ಮೊದ್ಲಿಂದ ಹಂಗೆ ಇರೋದು, ಹಂಗೆ ನಡ್ಕೊಂಡು ಹೋಗೋದು.
ಚಿಗುರು, ಹೌದು. ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಸೊ ಕೊನೆಯದಾಗಿ ನೀವು ಇತ್ತೀಚೆಗೆ ಶಿವಣ್ಣ ಜೊತೆ ಯಾವಾಗ ಭೇಟಿ ಮಾಡಿದ್ದು, ಮಾತಾಡಿದ್ದು? ಅಂದ್ರೆ ಅದಾದ್ಮೇಲೆ ಮತ್ತೆ
ಅದೇ ವಿಲನ್ ಲಾಸ್ಟ್ ಆಯ್ತು. ವಿಲನ್ ಆದ್ಮೇಲೆ ಅಣ್ಣಂಗೆ ಹುಷಾರಿಲ್ಲ ಅಂತ ಇದಾಯ್ತಲ್ಲ, ಅವಾಗ ಮಾತಾಡ್ಸ್ಕೊಂಡ್ ಬಂದಿದ್ದ ಅಷ್ಟೇ.
ಹ್ಮ್ ಮನೆಗೆ ಹೋಗಿದ್ರಿ?
ಹ್ಮ್ ಯಾಕೆಂದ್ರೆ ಏನಂದ್ರೆ ಅವ್ರೊಂದು ಪ್ರೀತಿ ಉಳಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅಣ್ಣ ನನ್ಗೊಂದು ಸಿನಿಮಾ ಮಾಡ್ಕೊಡಿ, ನನ್ಗೊಂದು ಸಿನಿಮಾ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಕೇಳಕ್ಕಾಗ್ತಿಲ್ಲ ಕೇಳಕ್ಕಾಗ್ತಿಲ್ಲ ಮೀನ್ಸ್ ಅದು ಬೇಡ. ಅವ್ರ ಪ್ರೀ ಅಕಸ್ಮಾತ್ ಏನಾದ್ರು ನಾನು ಕೇಳಿದಾಗ ಅವ್ರು ಏನಾದ್ರು ನನ್ನ ಮೇಲೆ ಒಂದ್ ಸ್ವಲ್ಪ ಕಮ್ಮಿ ಭಾವನೆ ಇಟ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಫೀಲ್ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹ್ಮ್
ಆದ್ರೆ ಆ ಪ್ರೀತಿ ನನ್ನ ಮೇಲೆ ಇದ್ದೇ ಇದೆ ಅವ್ರಿಗೆ, ಶಿವಣ್ಣನಿಗೆ. ಹ್ಮ್
ಓಕೆ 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 ಬಟ್ ನಿಮಗೆ ಇವತ್ತಿಗೂ ಶಿವಣ್ಣ ಜೊತೆ ಕೆಲಸ ಮಾಡ್ಬೇಕು ಅಂತ ಇವತ್ತಿಗೆ ಇದೆ ಅವಕಾಶ ಸಿಕ್ಕರೆ, ಯಾವುದೇ ಸಂದರ್ಭದಲ್ಲಿ ಸಿಕ್ಕರು ಬಿಡಲ್ಲ ಶಿವಣ್ಣ ಜೊತೆ.
ಕೆಲಸ ಮಾಡ್ಬೇಕು ಅಂತ ಆಸೆ ಇದೆ. ಹ್ಮ್ ಹ್ಮ್ ಹೌದು. ಹಾ ಹೌದು ಹಾ ಹೌದು.
ಆ ಥರದ್ದು ಯಾವುದು ಇತ್ತೀಚೆಗೆ ಬರ್ಲಿಲ್ಲ The villain ಆದ್ಮೇಲೆ.
ಬರ್ಲಿಲ್ಲ. ಹೌದು. ಹಾ ನನಗಂತೂ ಆಸೆ ಶಿವಣ್ಣನ ಜೊತೆ ಕೆಲಸ ಮಾಡದೆ ಒಂದು ಅದ್ಭುತ, ಅದೊಂದು ಬೇರೆ ಥರನೇ ಲೋಕ, ಬೇರೆ ಥರನೇ ಇರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಇವತ್ತು ಬರ್ತಾ ಇರೋ ಈ ಹೊಸ ತಲೆಮಾರಿನ ತಂತ್ರಜ್ಞರು, ನಿರ್ದೇಶಕರು, ಆ ತಂಡ ಏನಿದೆ ಅವ್ರು ಯೋಚನೆ ಮಾಡೋ ರೀತಿನೇ ಬೇರೆ ಬೇರೆ ತರ.
ಹೌದು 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 ಹೌದು. ಹ್ಮ್
ಅವ್ರೇನೋ ಅವ್ರಿಗೆ ಬೇಕಾದಾಗ ಬರ್ಕೊಳ್ಳೋದು, ಅವ್ರಿಗೆ ಏನೋ ಏನು ಬದಲಾವಣೆಗಳು ಬೇಕು ಅಂದಾಗ ಅವ್ರಿಗೆ ತಕ್ಷಣಕ್ಕೆ ಮಾಡುವಂಥದ್ದು, ಈ ತರದ್ದೆಲ್ಲ ಇವಾಗಿದೆ.
ಹ್ಮ್ ಹಾ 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 ಕರೆಕ್ಟು ಕರೆಕ್ಟು. ನೀವು ತಕ್ಷಣ ಮಾಡ್ಕೊಳ್ಳೋದು ಅಂದ್ರಲ್ಲ, ಒಳ್ಳೆ ವಿಷಯ ಅದು.
ಹಾ ಹಾ ಇವಾಗ ಏನಾಗುತ್ತೆ, ಮೊದ್ಲಿನ ತರ ಒಂದ್ ಬರೆದು ಮುಗಿಸೋ ಅಂತದ್ದಲ್ಲ.
ಹ್ಮ್ ಹ್ಮ್
ಈಗ ಈಗ ನಡೀತಾರೋ ಸಿನಿಮಾ ಪ್ರೋಸೆಸ್, ಈಗ ಕೂತಿರ್ತಾರೆ, ಅರ್ಧ ಗಂಟೆಗೆ ಏನೋ ಚೇಂಜ್ ಮಾಡ್ತಾರೆ ಅಂದ್ರೆ ಆ ತರ.
ಹಾ ಹಾ. ಹೌದು ಹೌದು. ಹ್ಮ್
ಹಂಗಾಗಿ ಅವ್ರ ಟೀಮ್ಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೇನೋ ಅಂತ ಅನ್ಸುತ್ತೆ ಬಹುಶಃ.
ಹ್ಮ್ ಸಿನಿಮಾ ಫೇಲ್ಯೂರ್ಗಳಾಗಕ್ಕೂ ಅದು ಒಂದು ಕಾರಣ ಇರ್ಬೋದು ಅಂತ ಕಾಣಿಸುತ್ತೆ.
ಹಾ ಗೆಲ್ಲೋಕ್ಕೂ ಒಂದು ಕಾರಣ ಇದೆ.
ಯಾಕೆಂದ್ರೆ ಯಾಕೆಂದ್ರೆ ಸ್ಕ್ರಿಪ್ಟ್ ವರ್ಕಲ್ಲೇ ಪಕ್ಕ ನನ್ಗೆ ಇನ್ನಿದೆ, ಇನ್ನೇನು ಚೇಂಜಸ್ ಇಲ್ಲ ಅಂತ ಅನ್ಕೊಂಬಿಡ್ಬೇಕು. ಆಮೇಲೆ ಇನ್ನೂ ಒಂದು ಎಲ್ಲ ಡೈರೆಕ್ಟರ್ಗಳಿಗೂ ಹೇಳ್ತಾ ಇಲ್ಲ, ನಮ್ಮ ಕೆಲವೊಂದು ನಿರ್ದೇಶಕರುಗಳಿಗಷ್ಟೇ. ಈಗ ನೀವು ಲವ್ ಮಾಡಿರ್ತೀರಿ, ನಿಮ್ಮ ಅನುಭವನೇ ಬೇರೆ ಥರ ಇರುತ್ತೆ.
ಹ್ಮ್ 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 ಹ್ಮ್
ಈಗ ನಾನು ಸಿನಿಮಾ ಬರೆದಾಗ ಡೈಲಾಗ್ ಏನೋ ಬರೆಯಕ್ಕೆ ಬರ್ಸ್ತೀನಿ ನಿಮ್ಮ ಹತ್ರ, ಆದ್ರೆ ನಿಮ್ಮ ಅನುಭವನ ನಾನು ತಕೊಂಡು ಅದಕ್ಕೆ ಇಳಿಸಿದಾಗ ಮಾತ್ರ ವರ್ಕೌಟ್ ಆಗೋದು.
ಕರೆಕ್ಟ್.
ಈಗ ಡೈರೆಕ್ಟ್ರೇ ಡೈರೆಕ್ಟರ್ ಆಗ್ಬಿಟ್ರೆ ಅವರೇ ಡಿಸಿಷನ್ ಅಲ್ವಾ, ನನಗೆ ಇಷ್ಟೇ ಸಾಕು, ಅದೇ ಚೆನ್ನಾಗಿರುತ್ತೆ, ಇದೇ ಚೆನ್ನಾಗಿರುತ್ತೆ ಅಂತ ಅವರೇ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಅದನ್ನ ನಾನು ಕೇಳ್ತಾ ಇರೋದು ಅಷ್ಟೇ.
ನಿಜ ನಿಜ.
Yes.
ಎಲ್ಲರ ಅನುಭವಗಳನ್ನು ಸೇರಿ, ಕಲ್ಪನೆಗಳು ಸೇರಿ ಒಂದು ಸಿನಿಮಾ ಆಗ್ಬೇಕು ಅಷ್ಟೇ.
ಹ್ಮ್ Yes sir, yes sir, thank you sir.
Sir, thank you.
Hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಆ, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. dailymadhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಆ, ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.